ಏನು ಮಹಿಮೆ ತುಂಬಿದೆಯೋ ಸ್ವಾಮಿ ನಿನ್ನಲಿ.
ಸ್ವಾಮಿ ಶರಣಂ.
ಹರಿ ಓಂ
V S S media online channel ಮತ್ತು ಫೇಸ್ಬುಕ್ ಮಣಿಕಂಠನ ಮಹಿಮೆ ಫೇಸ್ಬುಕ್ ಚಾನಲ್ಗಾಗಿ ಗಣೇಶ್ ಕಾಳಿದಾಸ್ ಬೆಂಗಳೂರಿನಿಂದ. ಶಬರಿಮಲೆ ಯಾತ್ರೆಗೆ ಮಂಡಲ ವ್ರತ ಕಡ್ಡಾಯ. ದಯಮಾಡಿ ಯಾರು ಮಂಡಲ ವ್ರತ ಇಲ್ಲದೆ ಶಬರಿಮಲೆ ಯಾತ್ರೆ ಮಾಡಬಾರದೆಂದು ವಿನಂತಿಸಿಕೊಳ್ಳುತ್ತೇನೆ. ಸ್ವಾಮಿ ಶರಣಂ. ಏನು ಶಕ್ತಿ ಅಡಗಿದೆಯೋ ನಿನ್ನ ಹೆಸರಲಿ, ಏನು ಮಹಿಮೆ ತುಂಬಿದೆಯೋ ಸ್ವಾಮಿ ನಿನ್ನಲಿ. ಏನು ಶಕ್ತಿ ಅಡಗಿದೆಯೋ ನಿನ್ನ ಹೆಸರಲಿ, ಏನು ಮಹಿಮೆ ತುಂಬಿದೆಯೋ ಸ್ವಾಮಿ ನಿನ್ನಲಿ. ಅಯ್ಯಪ್ಪ ಎಂದಾಗ ಏನೋ ಆನಂದ, ಅಯ್ಯಪ್ಪ ಎಂದಾಗ ಏನೋ ಆನಂದ, ನಮ್ಮಪ್ಪ ಎಂದಾಗ ಅಲ್ಲೇ ಆನಂದ, ನಮ್ಮಪ್ಪ ಎಂದಾಗ ಅಲ್ಲೇ ಆನಂದ. ಏನು ಶಕ್ತಿ ಅಡಗಿದೆಯೋ ನಿನ್ನ ಹೆಸರಲಿ, ಏನು ಮಹಿಮೆ ತುಂಬಿದೆಯೋ ಸ್ವಾಮಿ ನಿನ್ನಲಿ. ಮುಳ್ಳ ಮೇಲೆ ಕಾಲಿಡಲಿ, ಕಲ್ಲ ಮೇಲೆ ನಡೆದಿರಲಿ, ಮುಳ್ಳ ಮೇಲೆ ಕಾಲಿಡಲಿ, ಕಲ್ಲ ಮೇಲೆ ನಡೆದಿರಲಿ, ಅಯ್ಯೋ ನೋವು ಎನ್ನುತ್ತಿರಲಿ, ತಾಳಲಾರೆ ಎನ್ನುತ್ತಿರಲಿ. ಅಯ್ಯಪ್ಪ ಎಂದಾಗ ಏನೋ ಉಲ್ಲಾಸ, ಅಯ್ಯಪ್ಪ ಎಂದಾಗ ಏನೋ ಉಲ್ಲಾಸ, ನಮ್ಮಪ್ಪ ಎಂದಾಗ ಅಲ್ಲೇ ಕೈಲಾಸ, ನಮ್ಮಪ್ಪ ಎಂದಾಗ ಅಲ್ಲೇ ಕೈಲಾಸ. ಏನು ಶಕ್ತಿ ಅಡಗಿದೆಯೋ ನಿನ್ನ ಹೆಸರಲಿ, ಏನು ಮಹಿಮೆ ತುಂಬಿದೆಯೋ ಸ್ವಾಮಿ ನಿನ್ನಲಿ. ಶರಣಂ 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 ಶರಣಂ. ಸ್ವಾಮಿಯೇ ಶರಣಮಯ್ಯಪ್ಪ.
ನಮ್ಮಪ್ಪನ ಕಾಣೆ ಏನೇ ಅನುಬಂಧ.
ಸ್ವಾಮಿ ಶರಣಂ. V S S media online channel ಮತ್ತು ಫೇಸ್ಬುಕ್ ಮಣಿಕಂಠನ ಮಹಿಮೆ ಫೇಸ್ಬುಕ್ ಚಾನಲ್ಗಾಗಿ ಗಣೇಶ್ ಕಾಳಿದಾಸ್ ಬೆಂಗಳೂರಿನಿಂದ. ಶಬರಿಮಲೆ ಯಾತ್ರೆಗೆ ಮಂಡಲ ವ್ರತ ಕಡ್ಡಾಯ. ದಯಮಾಡಿ ಯಾರು ಮಂಡಲ ವ್ರತ ಇಲ್ಲದೆ ಶಬರಿಮಲೆ ಯಾತ್ರೆ ಮಾಡಬಾರದೆಂದು ವಿನಂತಿಸಿಕೊಳ್ಳುತ್ತೇನೆ. ಸ್ವಾಮಿ ಶರಣಂ. ಏನು ಶಕ್ತಿ.